ಮುಖಿಯಾಗಿ ಕಂಗೊಳಿಸ್ತಾ ಇದ್ದಾಳೆ. ಆಷಾಢ ಮಾಸದಲ್ಲಿ ವಾತಾವರಣ ಬಹಳ ಸುಂದರವಾಗಿದೆ. ಒಳಗಡೆ ದೇವಿನೂ ಅಷ್ಟೇ ಕೆಂಪು ಸೀರೆ ಉಟ್ಟು ಕಂಗೊಳಿಸ್ತಾ ಇದ್ದಾಳೆ. ಆ ದೇವಿ ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯವನ್ನ ಕೊಡ್ಲಿ ಅಂತ ಹಾರೈಸ್ತೀನಿ.
ಯಾಕಂದ್ರೆ ವರ್ಷ ವರ್ಷನೂ ಮೇಡಮ್ ಆಷಾಢ ಶುಕ್ರವಾರ ಭೇಟಿ ಕೊಡ್ತಾರೆ, ತಾಯಿ ದರ್ಶನ ಪಡಿತಾರೆ.
ಹೌದು ಹೌದು ಹೌದು, ಪ್ರತಿ ವರ್ಷ ಬರ್ತೀನಿ. ಅದೇನೋ ಹಾಗೆ ಬಂದ್ಬಿಟ್ಟಿದೆ ಅಷ್ಟೇ. ನಮ್ಗೆ ಅನ್ಸುತ್ತೆ ಆ, ಆಷಾಢ ಶುರುವಾಗವಾಗ್ಲೇ ಇವ್ರಿಗೆಲ್ಲ ಫೋನ್ ಮಾಡ್ತೀನಿ ಹೋಗೋಣವೇನ್ರಿ ಅಂತ. ಹಾಗೆ ವಿಶೇಷ ತಾಯಿ ಬಗ್ಗೆ ಯಾವಾಗ್ಲೂ ಒಲವು ಇದ್ದಿದ್ದೆ, ಭಕ್ತಿ ಇದ್ದಿದ್ದೆ. ಈ ಆಷಾಢದಲ್ಲಿ ಇನ್ನೂ ಹೆಚ್ಚು ಅವಳು ವರ್ಧಂತಿ ಬೇರೆ ಬರುತ್ತಲ್ಲ, ಹಾಗಾಗಿ ಇನ್ನೂ ಹೆಚ್ಚು ಸಂಭ್ರಮ. ಮುಖಿಯಾಗಿ ಕಂಗೊಳಿಸ್ತಾ ಇದ್ದಾಳೆ.
ಮೇಡಮ್ ಇರಿ ಒಂದ್ ನಿಮಿಷ.
ಆಷಾಢ ಮಾಸದಲ್ಲಿ ವಾತಾವರಣ ಬಹಳ ಸುಂದರವಾಗಿದೆ. ಒಳಗಡೆ ದೇವಿನೂ ಅಷ್ಟೇ ಕೆಂಪು ಸೀರೆ ಉಟ್ಟು ಕಂಗೊಳಿಸ್ತಾ ಇದ್ದಾಳೆ. ಆ ದೇವಿ ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯವನ್ನ ಕೊಡ್ಲಿ ಅಂತ ಹಾರೈಸ್ತೀನಿ.
ಯಾಕಂದ್ರೆ ವರ್ಷ ವರ್ಷನೂ ಮೇಡಮ್ ಆಷಾಢ ಶುಕ್ರವಾರ ಭೇಟಿ ಕೊಡ್ತಾರೆ, ತಾಯಿ ದರ್ಶನ ಪಡಿತಾರೆ.
ಹೌದು ಹೌದು ಹೌದು, ಪ್ರತಿ ವರ್ಷ ಬರ್ತೀನಿ. ಅದೇನೋ ಹಾಗೆ ಬಂದ್ಬಿಟ್ಟಿದೆ ಅಷ್ಟೇ. ನಮ್ಗೆ ಅನ್ಸುತ್ತೆ ಆ, ಆಷಾಢ ಶುರುವಾಗವಾಗ್ಲೇ ಇವ್ರಿಗೆಲ್ಲ ಫೋನ್ ಮಾಡ್ತೀನಿ ಹೋಗೋಣವೇನ್ರಿ ಅಂತ. ಹಾಗೆ ವಿಶೇಷ ತಾಯಿ ಬಗ್ಗೆ ಯಾವಾಗ್ಲೂ ಒಲವು ಇದ್ದಿದ್ದೆ, ಭಕ್ತಿ ಇದ್ದಿದ್ದೆ. ಈ ಆಷಾಢದಲ್ಲಿ ಇನ್ನೂ ಹೆಚ್ಚು ಅವಳು ವರ್ಧಂತಿ ಬೇರೆ ಬರುತ್ತಲ್ಲ, ಹಾಗಾಗಿ ಇನ್ನೂ ಹೆಚ್ಚು ಸಂಭ್ರಮ.